ಮತ್ತೀಗ ಇವನು ಯಾರು ನಮ್ಮ ಯಾರು ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡ್ತಾರೆ. ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡುವಂಥ ನಾನು ಲಾ ಓದಿರೋ ವ್ಯಕ್ತಿಯಾಗಿ ಹೇಳೋದಿಷ್ಟೇ. ಕೆಲವೊಂದು ಯಾಕಂದ್ರೆ ಇವತ್ತು ಎಷ್ಟೆಷ್ಟೋ ವಿಚಾರಗಳು ಬರ್ತಾ ಇದೆ, ಬೇರೆ ಬೇರೆ ವಿಷಯಗಳು ಪ್ರಸ್ತಾಪ ಮಾಡ್ತಾರೆ. ಅವರು ಮಾಡಿದ್ರು, ಇವರು ಮಾಡಿದ್ರು, ಅವ್ರು ಹಾಗೆ ಮಾಡಬಾರ್ದು ಅನ್ನೋದಿರ್ಲಿಲ್ಲ. ಈಗ ಅವ್ರ ತಂದೆ ತಾಯಿಗಳು ನೋವು ಅನುಭವಿಸ್ತಾ ಇದಾರಲ್ಲ ಮೇಡಮ್. ಇನ್ನೊಂದು ಈ ವಿಷಯ ನಾನು ಹೇಳಲೇಬೇಕು ಇವತ್ತು. ಚಾಣಕ್ಯ ಒಂದ್ ಕಡೆ ಹೇಳ್ತಾನೆ, ಆಸ್ತಿ ಕಳ್ಕೋ, ಅಂತಸ್ತು ಕಳ್ಕೋ, ಸಂಪತ್ತೆಲ್ಲ ಹೋಗ್ಬಿಡ್ಲಿ, ಕೊನೆಗೆ ನಿನ್ನ ಹೆಂಡತಿನೂ ಕೂಡ ನಿನ್ನನ್ನು ಕೈ ಬಿಟ್ಬಿಟ್ಟು ಹೋಗ್ಬಿಟ್ರು ತಲೆ ಕೆಡ್ಸ್ಕೋಬೇಡ. ಹೆಣ್ಣು ಅನ್ನೋದು ನಿನಗೆ ಅದು. ಆದರೆ ಕೋಪಿಷ್ಟ ಸ್ನೇಹಿತನನ್ನು ಕಳ್ಕೋಬೇಡ. ಅಂದ್ರೆ ಅವನೇ ನಿಜವಾದ ಸಂಪತ್ತು ನಿನಗೆ. ನೀನು ಕಳ್ಕೊಂಡಿದ್ದನ್ನ ಮತ್ತೆ ನೀನು ಗಳಿಸ್ಕೋಬೋದು ಯಾವತ್ತಾದ್ರೂ. ಆದ್ರೆ ಕೋಪಿಷ್ಟ ಸ್ನೇಹಿತನನ್ನ ಕಳ್ಕೊಂಡ್ರೆ ಮತ್ತೆ ನೀನು ಏನನ್ನು ಎಂದೂ ಕೂಡ ಗಳಿಸ್ಕೊಳ್ಳಲ್ಲ. ಯಾಕೆ ಅಂದ್ರೆ ಕೋಪಿಷ್ಟ ಸ್ನೇಹಿತನಿಗೆ ನಿಮ್ಮಲ್ಲಿ ನೀನು ಎಷ್ಟೇ ಆಸ್ತಿ ಸಂಪಾದನೆ ಮಾಡು, ಹಣ ಸಂಪಾದನೆ ಮಾಡು, ಯಾವ ನಿರೀಕ್ಷೆನೂ ಇರಲ್ಲ ಅವನಿಗೆ. ಅವನಿಗೆ ನಿಮ್ಮ ಮೇಲಿರುವಂಥ ಒಂದು ಕಾಳಜಿ. ನೀವು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳುವಂತ ಒಬ್ಬ ಸ್ನೇಹಿತನನ್ನು ನೀವು ಇಟ್ಕೊಂಡಿದ್ರೆ ನಮ್ಮ ಮಾನ್ಯ Darshan ಅವರಿಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನನ್ನ ಪ್ರಕಾರ. ಯಾವಾಗ ಕೋಪಿಷ್ಟ ಸ್ನೇಹಿತರುಗಳು ನಿಜ ಹೇಳ್ತಾರೆ ಕಣೋ, ಬೇಡ ನೀನು ಇದು ಹೋಗ್ತಾರೋ ದಾರಿ ಸರಿ ಇಲ್ಲ ಅಂತ ಹೇಳಿದಾಗ ಆ ಸ್ನೇಹಿತನ ಮಾತಿಗೆ ಒಂದ್ ಸ್ವಲ್ಪ ಆಲೋಚನೆ ಮಾಡೋ ಕೊಟ್ಟಿದ್ರು ಕೂಡ ಪರಿಸ್ಥಿತಿ ಬರ್ತಲ್ಲ. ಅದಕ್ಕೆ ಹೇಳ್ಕೊಳ್ಳಂದ್ರೆ ನಾವಾಗಲಿ ಇದೆಲ್ಲ ಮೇಡಮ್, ಇವೆಲ್ಲ ಏನ್ ಗೊತ್ತ, ಇತಿಹಾಸದ ಪುಟದಲ್ಲಿ ಮಹಾಭಾರತ ಎಲ್ಲಿಂದ ಆಯ್ತು, ರಾಮಾಯಣ ಎಲ್ಲಿಂದ ಆಯ್ತು. ನಮಗೆ ಇತಿಹಾಸ ಏನೇ ಪಾಠ ಹೇಳಿದ್ರು ಕೂಡ ನಾವು ಅದನ್ನ ತಿದ್ಕೊಳ್ಳಿಲ್ಲ ಅಂತ ಅಂದ್ರೆ ಅದು ನಮ್ಮ ತಪ್ಪು. ನೋಡಿ, ನೀವು ಉದಾಹರಣೆ ತಗೊಳ್ಳಿ, ಯಾರೆಲ್ಲ ಮಹಾರಾಜರುಗಳು ಒಳ್ಳೊಳ್ಳೆ ಹೆಸರು ಮಾಡಿದ್ದಾರೆ, ಅಲ್ಲೆಲ್ಲ ಒಳ್ಳೊಳ್ಳೆ ಮಂತ್ರಿಗಳಿರ್ತಿದ್ರು. ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣವರಿದ್ರು, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ವಿಶ್ವೇಶ್ವರ ಇದ್ರು. ನೋಡಿ, ಉದಾಹರಣೆ ತಗೊಳ್ತಾ ಹೋಗಿ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹೌದು.
ಅಂದರೆ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಹಿಂದೆ ಒಂದು ಹೆಣ್ಣು ಮಗಳು ಹೇಗಿರ್ತಾಳೋ, ಒಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ಸ್ನೇಹಿತನು ಕೂಡ ಅಷ್ಟೇ ಪ್ರಮುಖವಾದಂತ ಕೆಲಸವನ್ನ ಮಾಡ್ತಾನೆ. ಅದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ ಮೇಡಮ್.
ಸರ್, ಈಗ ಕಾಲ ಬದಲಾಗಿದೆ. ಈಗ ಮದ್ವೆ ಆಗಿದೆ ಅಂತ ಗೊತ್ತಿದ್ರು ಆಫರ್ಸ್ ಕೊಡ್ತಾರೆ, ಓಕೆನಾ? ಆದ್ರೆ Pavitra Gowda ಅವರು 2010, 10, 13 ಆ ಟೈಮಿಂಗ್ ಅವರು.
30.
ಅವಾಗ ಅಫ್ಕೋರ್ಸ್ ಮದ್ವೆ ಆಗಿದೆ ಅಂದ್ರೆ ಆಫರ್ಸ್ ಕೊಡ್ತಾ ಇರ್ಲಿಲ್ಲ. ಸೊ ಅದಕ್ಕೆ ಅವ್ರು ಮುಚ್ಚಿಟ್ಟಿದ್ರು, ಮದ್ವೆ ಆಗಿಲ್ಲ ಅಂತ ಹೇಳ್ಕೊಂಡೆ ಸಿನಿಮಾ ಆಫರ್ಸ್ ಗಿಟ್ಟಿಸ್ಕೊಂಡಿರೋದು ಅವರು. ಸೊ ಅಂದ್ರೆ ಅವ್ರಿಗೆ ಆಫರ್ಸ್ಗಳು ಸಿಗ್ತಾ ಇತ್ತು. ಈಗ ನೀವು ಹೇಳಿರೋ ಹಾಗೆ ನಿಮ್ ಟೈಟಲ್ ಪ್ರಕಾರ ಸಾಗುವ ದಾರಿಯಲ್ಲಿ, ಸಾಗುವ ದಾರಿಯಲ್ಲಿ ಅಫ್ಕೋರ್ಸ್ ಹೌದು, ನಮ್ಮ ಬದುಕಿನ ಸಾಗುವ ದಾರಿಯಲ್ಲಿ ಕಷ್ಟ ಸುಖಗಳು ನೋವು ಎಲ್ಲವೂ ಬರುತ್ತವೆ. ಎಲ್ಲವನ್ನು ಸಹಿಸ್ಕೊಂಡು ನಾವು ಮುನ್ನುಗ್ಬೇಕು. ಅವಾಗ ತಾನೇ ಒಳ್ಳೊಳ್ಳೆ ಆಫರ್ಸ್ಗಳು ಬರ್ತಾ ಇತ್ತು, ಚೆನ್ನಾಗೂ ಕೂಡ ಇದ್ರು.
ಹೌದು ಹೌದು
ಮೇ ಬಿ ಒಂದೊಳ್ಳೆ ದಾರಿಯಲ್ಲಿ ಸಾಗಿದಿದ್ರೆ ಇವತ್ತು Pavitra Gowda ಅವರು ಮೇ ಬಿ ಒಳ್ಳೆ ನಟಿ ಆಗಿರ್ತಿದ್ರೇನೋ, ಯಾರಿಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಮೇಡಮ್, ಹೌದು. ಆಮೇಲೆ ನಮ್ಗೆ ಏನ್ ಗೊತ್ತಾ ಮೇಡಮ್, ಇವಾಗ ನಮ್ಮ ಹಳ್ಳಿ ಕಡೆ ಒಂದು ಮಾತಾಡ್ತಾರೆ, ಈ ಸಾಧನೆ ಹಸಿವಿರುತ್ತೆ ಕೆಲವ್ರಿಗೆ.
ಕೂತ್ರೆ ನಿಂತ್ರೆ, ಈಗ ನೀವು ಉದಾಹರಣೆಗೆ ಯಶ್ ಅವರು ಬೆಳೆದ್ರು ಬೆಳೆದ್ರು ಅಂತಾರೆ. ನೀವು ಸಾಮಾನ್ಯ ಯಶ್ನ ಬೆಳೆದ್ರು ಬೆಳೆದ್ರು ಅಂತ ಸುಮ್ಮನೆ ಏನು ಬೆಳೆದಿಲ್ಲ ಅವರು, ಹಸಿವಿತ್ತು ಅವ್ರಿಗೆ. ಈಗ Darshan ಅವರು ಹೇಗೆ ಬೆಳೆದ್ರು, ಬೆಳಿಬೇಕು. ಆಮೇಲೆ ಅಣ್ಣವರು ಪುನೀತ್ ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ ಶಿವಣ್ಣ ಅವರು, ಅವರೆಲ್ಲ ಯಾಕೆ ಹೇಳಿ ಉತ್ಸಾಹ. ಅವ್ರಿಗೆ ಏನೇ ಇದ್ರು ಹಿನ್ನೆಲೆ ಇಲ್ಲದೆ ಬಂದವರು, ಅವರ ಇದು ಹಿನ್ನೆಲೆ ಇದ್ದು ಬಂದವರು ಅಷ್ಟೇ. ಇವನ್ ಉದಾಹರಣೆ ತಗೊಳ್ಳಿ, ಸುನಿಲ್ ಗವಾಸ್ಕರ್ ಮಗ ರೋಹನ್ ಗವಾಸ್ಕರ್ ಯಾಕೆ ಬರ್ಲಿಲ್ಲ? ಅಣ್ಣವ್ರು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಆ ಮಟ್ಟಕ್ಕೆ ಅಷ್ಟು ಬೆಳಿಗ್ಗೆ ಅವರು ಅಲ್ಲಿ ಪ್ರತಿ ಕ್ಷಣ ಇನ್ನೊಂದು ಕೊಡಬೇಕು, ಇನ್ನೊಂದು ಮಾಡ್ಬೇಕು, ಇನ್ನೊಂದು ಆ ಉತ್ಸಾಹ ಕಂಡ್ರೆ ಅಲ್ಲಿ ಕಾಣುತ್ತೆ. ಆದ್ರೆ Pavitra Gowda ಅವರಲ್ಲಿ ಅಷ್ಟೊತ್ತಿಗೆ ನೀವು ಹೇಳ್ತೀರಿ ಇಲ್ಲೇ ಬರ್ತಾ ಇದ್ರ ವಿಷಯ. ಈಗ ನಮ್ಮ ಸಿನಿಮಾ ಅಷ್ಟೊತ್ತಿಗೆ ಅವ್ರಿಗೆ Darshan ಅವರ ಪರಿಚಯ ಆಗಿತ್ತು ಅಂದಾಗ ಅಲ್ಲೇ ಆಗ ಜೀವನ ಓ ಸಾಕು, ಏನೋ ಒಂದು ಸಿನಿಮಾ ಮಾಡೋಣ ಅನ್ನೋ ಭಾವನೆ ಬಂದಿತ್ತು ಅನ್ಸುತ್ತೆ. ಹಾಗಾದ್ರೆ ಅವಲೇನು ಅವರಲ್ಲೇ ಬೆಳವಣಿಗೆಯಲ್ಲಿ ಚಿತ್ರರಂಗದಲ್ಲೇ ನಾನೇನೋ ಬೆಳೆಯಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಹಂಬಲ ಕಾಣಿಸ್ತಾ ಇರ್ಲಿಲ್ಲ. ಮತ್ತೆ ನಮ್ಮ ಸಿನಿಮಾಗೂ ಕೂಡ ಅಷ್ಟೊಂದು ಪ್ರಖರವಾಗಿ ಅಭಿನಯ ಮಾಡುವಂಥ ಪಾತ್ರನೂ ಅದರಲ್ಲಿ ಇರಲಿಲ್ಲ. ಆ ಕಾರಣಕ್ಕಾಗಿ ನಮ್ಗೆ ಹೇಗೋ ಓಕೆ ಆಯ್ತು. ಇವಾಗ ಮೇಡಮ್ ಯಾರೋ ಇನ್ನೊಬ್ರು ಚಂದ್ರಕಲಾ ಅನ್ನೋರು ಹೇಳ್ತಾರ, ಅವರೆಲ್ಲೋ ಅವ್ರ ಪಾತ್ರದಲ್ಲಿ ಅತಿ ಹೆಚ್ಚು ಹೀರೋಯಿನ್ಗೆ ಆದ್ಯತೆ ಇತ್ತು ಅನ್ಸುತ್ತೆ. ಅವ್ರು ನಿರ್ದೇಶಕರಾಗಿ ಅವ್ರಿಗೆ ಆ ಒಂದು ತುಡಿತ ಇತ್ತಲ್ಲ, ಅನ್ಕೊಂಡಿದ್ ಬರ್ಲಿಲ್ಲ ಅಂದಾಗ ಆ ನೋವಿನಿಂದ ಅವರು ಹೇಳ್ಬಹುದಷ್ಟೇ. ಅದನ್ನ ನಮ್ಮ ಸಿನಿಮಾದಲ್ಲಿ ಅದಕ್ಕೆ ಅವಕಾಶ ಇರಲಿಲ್ಲ.
ಅವ್ರು ಅರ್ಧಕ್ಕೆ ಬಿಟ್ಟು ಹೋಗಿದಾರೆ ಅದನ್ನ.
ಯಾಕಂದ್ರೆ ಈಗ ಮೇಡಮ್ ನಮ್ಮ ಸಿನಿಮಾದಲ್ಲಿ ಏನಾದ್ರು ಈಗ ತುಂಬಾ ಅತಿಯಾದ ಪಾತ್ರ ಇದೆ, ಭಾವನಾತ್ಮಕ ಸನ್ನಿವೇಶಗಳಿದೆ, ಹಾಗೆ ಹೀಗೆ ಮಾಡ್ಬೇಕು ಅಂತ ನಾವು ಆಯ್ಕೆ ಮಾಡ್ತಿರ್ಲಿಲ್ಲ. ಆಡಿಷನಲ್ಲೇ ನಮ್ಗೆ ಏನು ಗೊತ್ತಾ ಮೇಡಮ್, ಒಂದು ಚೆನ್ನಾಗಿ ಕಾಣ್ಬೇಕು ಒಂದು ಹುಡುಗಿ, ನಾವು ಹೇಳ್ದಷ್ಟು ಪಾತ್ರ ಮಾಡಿದ್ರೆ ಸಾಕು ಅನ್ನೋಷ್ಟು ಭಾವನೆ ಇಲ್ಲ. ಆ ಕಾರಣಕ್ಕಾಗಿ ಸಾಗುವಾದಾರ್ಲೆ ಅವ್ರು ಆಯ್ಕೆ ಆದ್ರು ಅಂತ ನನ್ನ ಅಭಿಪ್ರಾಯ ಮೇಡಮ್.